ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸಭಾಪರ್ವದಲ್ಲಿ ಧರ್ಮರಾಜನು ದ್ಯೂತದಲ್ಲಿ ಸರ್ವಸ್ವವನ್ನು ಶಕುನಿಗೆ ಸೋತುದು ಎಂಬ 85ನೆಯ ಅಧ್ಯಾಯಕ್ಕೆ ಸ್ವಾಗತ. ರಾಜರೆಲ್ಲರೂ ಧೃತರಾಷ್ಟ್ರರನ್ನು ಮುಂದಿಟ್ಟುಕೊಂಡು ದ್ಯೂತ ಸಭೆಗೆ ಬಂದ ಮೇಲೆ ಭೀಷ್ಮನು, ದ್ರೋಣನು, ಕೃಪನು, ವಿದುರನು ಈ ನಾಲ್ವರು ಮಾತ್ರ ಮನಸ್ಸಿನಲ್ಲಿ ಹರ್ಷವಿಲ್ಲದೆ ಮೆಲ್ಲಗೆ ಬಂದು ಸೇರಿದರು. ಮಹಾ ತೇಜಸ್ವಿಗಳಾಗಿ ಸಿಂಹದಂತೆ ಕಾಣುತ್ತಿದ್ದ ಅನೇಕ ವೀರರು ಚಿತ್ರ ವಿಚಿತ್ರಗಳಾದ ಉತ್ತಮಾಸನಗಳ ಮೇಲೆ ಕೆಲವು ಕಡೆ ಇಬ್ಬಿಬ್ಬರಾಗಿಯೂ ಕೆಲವು ಕಡೆ ಒಬ್ಬೊಬ್ಬರಾಗಿಯೂ ಕುಳಿತರು. ಅನೇಕ ರಾಜರು ನೆರೆದಿದ್ದ ಆ ಸಭೆಯು ದೇವತೆಗಳೊಡಗೂಡಿದ ದೇವಲೋಕದಂತೆ ಬೆಳಗುತ್ತಿತ್ತು. ಅಲ್ಲಿ ಬಂದವರೆಲ್ಲರೂ ವೇದವಿತ್ತುಗಳು, ಶೂರರು, ತೇಜೋಮೂರ್ತಿಗಳು ಎಲ್ಲರೂ ಬಂದು ಸೇರಿದ ಮೇಲೆ ಒಬ್ಬೊಬ್ಬರಿಗೆ ವಿನೋದಾರ್ಥವಾದ ಸ್ನೇಹದಾಟವು ಪ್ರಾರಂಭವಾಯಿತು. ಆದರೇನು, ಆಮೇಲೆ ಆಟದ ಉತ್ಸಾಹವು ಮೇಲೇರಿತು. ಆಗ ಯುಧಿಷ್ಠಿರನು ದುರ್ಯೋಧನನನ್ನು ಕುರಿತು, ರಾಜ, ಇದು ಈ ನನ್ನ ಹಾರದೊಳಗಿನ ಈ ನಾಯಕ ರತ್ನವನ್ನು ನೋಡು. ಇದು ಬಹಳ ಬೆಲೆಯುಳ್ಳದ್ದು. ಸಾಗರಾವರ್ತದಲ್ಲಿ ಅಂದರೆ ಸಮುದ್ರದ ಸುಳಿಯಲ್ಲಿ ಹುಟ್ಟಿದುದು. ಕುಂದಣದಂತೆ ಅಲಂಕೃತವಾದ ಇದು ಹೇಗೆ ಪ್ರಕಾಶಿಸುತ್ತಿರುವುದು ನೋಡು. ಇದನ್ನು ನಾನು ಈ ಆಟಕ್ಕೆ ಒಡ್ಡುವೆನು. ಇದಕ್ಕೆ ಬದಲಾಗಿ ನೀನು ಇಡುವುದೇನು ಎಂದನು. ಅದಕ್ಕೆ ಆ ದುರ್ಯೋಧನನು, ನನ್ನಲ್ಲಿ ಬೇಕಾದ ಧನಗಳು ರತ್ನಗಳು ಸಮೃದ್ಧವಾಗಿವೆ. ಆ ಧನದಾಸೆಯೇ ನನಗಿಲ್ಲ. ನೀನೇ ಆಟವನ್ನು ಗೆಲ್ಲು ಎಂದನು. ಇಷ್ಟರಲ್ಲಿ ದಾಳದ ಮರ್ಮವನ್ನು ತಿಳಿದ ಶಕುನಿಯು ದಾಳಗಳನ್ನು ಕೈಗೆತ್ತಿಕೊಂಡು ಇದು ಜಯಿಸಿಬಿಟ್ಟನು ಎಂದು ಹೇಳುತ್ತಾ ದಾಳವನ್ನೆಸೆದನು. ಆಗ ಧರ್ಮರಾಜನು, ಶಕುನಿ, ಓಹೋ, ನಿನಗೆ ಅಷ್ಟೊಂದು ಹೆಮ್ಮೆಯೇ? ಮೋಸದಿಂದಲೇ ನೀನು ಜೂಜಿನಲ್ಲಿ ಜಯಿಸುವಂತಿದೆ. ಇನ್ನು ನಾವಿಬ್ಬರು ಬೇರೆ ಪಂಥಗಳನ್ನಿಟ್ಟು ಆಡುವೆವು. 1000 ನಿಷ್ಕಗಳಿಂದ ಪೂರ್ಣವಾದ ಜಾಳಿಗೆಯು, ಅಕ್ಷಯವಾದ ಸುವರ್ಣ ಭಂಡಾರವು, ನಾನಾ ತರದ ಅಪರಂಜಿಗಳು ನನ್ನಲ್ಲಿವೆ. ಇವು ನನ್ನ ಸ್ವಂತ ಧನವು, ಇದನ್ನೊಡ್ಡುವೆನು ಎಂದನು. ಒಡನೆಯೇ ಶಕುನಿಯು ದಾಳಗಳನ್ನೆಸೆದು ಅದನ್ನು ಜಯಿಸಿದುದಾಯಿತು ಎಂದನು. ಆಗ ಯುಧಿಷ್ಠಿರನು ಮತ್ತಷ್ಟು ರೇಗಿ, ಶಕುನಿ, ಇದು ನಾನು ಈಗಲೇ ಏರಿ ಬಂದ ರಾಜಯೋಗ್ಯವಾದ ಜಯರಥವಿದೆ. ಇದೊಂದೇ ರಥವು 1000 ರಥಗಳಿಗೆ ಸಾಟಿಯಾದುದು. ಹುಲಿಯ ಚರ್ಮದಿಂದ ಆಚ್ಛಾದಿತವಾಗಿ ದೃಢವಾದ ಮತ್ತು ಅಂದವಾದ ಚಕ್ರಗಳಿಂದಲೂ ಇತರ ಪರಿಕರಗಳಿಂದಲೂ ಕೂಡಿ ಕಿರುಗಂಟೆಗಳಿಂದ ಅಲಂಕೃತವಾಗಿರುವ ಈ ರಥವನ್ನು ನೋಡು.
ಮೇಘ ಗರ್ಜನೆಯಂತೆಯೂ ಸಮುದ್ರ ಘೋಷದಂತೆಯೂ ಇರುವ ಗಂಭೀರ ಧ್ವನಿಯಿಂದ ಮೊಳಗುತ್ತಿರುವ ಈ ರಥವನ್ನೊಡ್ಡಿರುವೆನು. ಇದು ಬಿಳಿಯ ಬಣ್ಣದ 8 ಉತ್ತಮಾಶ್ವಗಳಿಂದ ಎಳೆಯಲ್ಪಡುವುದು. ಭೂಮಿಯಲ್ಲಿರುವ ಯಾವ ಪ್ರಾಣಿಗಳು ವೇಗದಲ್ಲಿ ಇದನ್ನು ಮೀರಲಾರವು. ರಾಜ, ಇದು ನನ್ನ ಧನವು, ಇದನ್ನೊಡ್ಡಿ ಈ ಆಟವನ್ನಾಡುವೆನು ಎಂದನು. ಒಡನೆಯೇ ಶಕುನಿಯು ಅದನ್ನು ಜಯಿಸುವುದಾಯಿತು ಎಂದನು. ಆಮೇಲೆ ತಿರುಗಿ ಧರ್ಮರಾಜನು, ಇದು ನನ್ನಲ್ಲಿ ಲಕ್ಷ ದಾಸಿಯರಿರುವರು, ಎಲ್ಲರೂ ನವ ಯೌವನವುಳ್ಳವರು, ಬಂಗಾರದಂತೆ ಮೈಬಣ್ಣವುಳ್ಳವರು, ಸರ್ವಾಭರಣ ಭೂಷಿತರು, ಗಂಧ ಪುಷ್ಪ ವಸ್ತ್ರಾದಿಗಳಿಂದ ಅಲಂಕೃತರು, 64 ಕಲೆಗಳಲ್ಲಿಯೂ ನೈಪುಣ್ಯವುಳ್ಳವರು, ಗಾನ ನರ್ತನಗಳಲ್ಲಿ ಸುಶಿಕ್ಷಿತರು. ಇವರು ನನ್ನ ಆಜ್ಞಾಧೀನರಾಗಿ ಸ್ನಾತಕರಿಗೂ ಅಮಾತ್ಯರಿಗೂ ಕೆಲಸಗಳನ್ನು ಮಾಡುವವರು. ಇದು ನನ್ನ ಧನವು, ಈಗ ಇದನ್ನಿಟ್ಟು ಆಡುವೆನು ಎಂದನು. ಒಡನೆಯೇ ಶಕುನಿಯು ಸರಿ ಆಡುವೆವು ಎಂದು ಕಪಟದಿಂದ ದಾಳವನ್ನೆಸೆದು ಅದನ್ನು ಜಯಿಸಿ ಮತ್ತೇನಿದೆ ಎಂದನು. ತಿರುಗಿ ಧರ್ಮರಾಜನು, ನನ್ನಲ್ಲಿ ಸಾವಿರಾರು ಮಂದಿ ದಾಸರಿರುವರು, ಅವರು ಬಹಳ ಸಮರ್ಥರು, ಯಜಮಾನನ ಮನಸ್ಸಿಗೆ ಅನುಕೂಲರಾಗಿ ನಡೆಯತಕ್ಕವರು, ಬುದ್ಧಿವಂತರು, ಜಿತೇಂದ್ರಿಯರಾದ ಯುವಕರು, ವಸ್ತ್ರಾಭರಣ ಕುಂಡಲಾದಿಗಳಿಂದ ಅಲಂಕೃತರು. ಹಗಲು ರಾತ್ರಿಯು ಇವರು ಭೋಜನ ಪಾತ್ರೆಗಳನ್ನು ಕೈಯಲ್ಲಿಟ್ಟುಕೊಂಡು ಅತಿಥಿಗಳನ್ನು ಆದರಿಸುತ್ತಿರುವರು. ಇವರನ್ನೊಡ್ಡಿ ಈ ಆಟವನ್ನಾಡುವೆನು ಎಂದನು. ಶಕುನಿಯು ಕಪಟದಿಂದ ಆ ಪಣವನ್ನು ಜಯಿಸಿ ಅದನ್ನು ಜಯಿಸಿದುದಾಯಿತು, ಮತ್ತೇನಿದೆ ಎಂದನು. ಆಮೇಲೆ ತಿರುಗಿ ಧರ್ಮರಾಜನು, ಶಕುನಿ, ನನ್ನಲ್ಲಿ 1000 ಮದದಾನಗಳುಂಟು. ಬಂಗಾರದ ಸರಪಣಿಗಳಿಂದಲೂ ಕುಂಭಸ್ಥಳದ ಅಲಂಕಾರಗಳಿಂದಲೂ ಸುವರ್ಣ ಮಾಲಿಕೆಗಳಿಂದಲೂ ಪದ್ಮಕಗಳೆಂಬ ಕೆಂಪಿನ ಬೊಟ್ಟುಗಳಿಂದಲೂ ಶೋಭಿಸುವ ಆ ಆನೆಗಳನ್ನು ಆಟಕ್ಕೊಡ್ಡುವೆನು. ಈ ಆನೆಗಳೆಲ್ಲವೂ ಚೆನ್ನಾಗಿ ಸಾಧು ಮಾಡಲ್ಪಟ್ಟ ರಾಜರಿಗೆ ಏರಿ ಹೋಗತಕ್ಕ ವಾಹನಗಳಾಗಿವೆ. ಯುದ್ಧದಲ್ಲಿ ಎಂತಹ ಶಬ್ದಗಳನ್ನಾದರೂ ಸಹಿಸಬಲ್ಲವು. ನೇಗಿಲಿನಂತೆ ನೀಡಿದ ಕೊಂಬುಗಳಿಂದಲೂ ದೊಡ್ಡ ದೇಹದಿಂದಲೂ ಕೂಡಿದ ಈ ಆನೆಗಳು ವರ್ಷಾಕಾಲದ ಮೇಘಗಳಂತಿರುವವು. ಒಂದೊಂದು ಆನೆಗೂ 8-8 ಹೆಣ್ಣಾನೆಗಳುಂಟು. ಈ ಮದದಾನೆಗಳು ಶತ್ರು ನಗರವನ್ನು ನಾಶ ಮಾಡಿಬಿಡಬಲ್ಲವು. ಈ ಆಟಕ್ಕೆ ಅವುಗಳನ್ನೊಡ್ಡಿರುವೆನು, ಅವುಗಳನ್ನು ಜಯಿಸು ಎಂದನು. ಈ ಮಾತನ್ನು ಕೇಳಿ ಶಕುನಿಯು ನಗುತ್ತಾ ದಾಳವನ್ನೆಸೆದು ಅದನ್ನು ಜಯಿಸುವುದಾಯಿತು, ಮತ್ತೇನಿದೆ ಎಂದನು. ತಿರುಗಿ ಯುಧಿಷ್ಠಿರನು, ಶಕುನಿ, ಇದು ನನ್ನಲ್ಲಿ ಈ ಆನೆಗಳ ಸಂಖ್ಯೆಗಳಷ್ಟೇ ರಥಗಳುಂಟು. ಒಂದೊಂದು ರಥವು ಸುವರ್ಣ ದಂಡಗಳಿಂದಲೂ ಪತಾಕೆಗಳಿಂದಲೂ ಪಳಗಿದ ಉತ್ತಮಾಶ್ವಗಳಿಂದಲೂ ವಿಚಿತ್ರವಾಗಿ ಯುದ್ಧ ಮಾಡತಕ್ಕ ರಥಿಕರಿಂದಲೂ ಕೂಡಿದೆ.
ಆ ಒಬ್ಬೊಬ್ಬ ರಥಿಕನು ಒಂದೊಂದು ಸಾವಿರ ನಾಣ್ಯಗಳಿಗಿಂತ ಹೆಚ್ಚು ವೇತನಗಳನ್ನು ಪಡೆಯುತ್ತಿರುವನು. ಯುದ್ಧ ಮಾಡಿದರೂ ಮಾಡದಿದ್ದರೂ ಅವರಿಗೆ ಪ್ರತಿ ತಿಂಗಳಿಗೂ ತಪ್ಪದೇ ವೇತನಗಳು ಕೊಡಲ್ಪಡುತ್ತಿರುವವು. ಶಕುನಿ, ಇದು ನನ್ನ ಧನವು, ಈ ಆಟಕ್ಕೆ ಅದನ್ನಿಡುವೆನು ಎಂದನು. ಒಡನೆಯೇ ಶಕುನಿಯು ಅದನ್ನು ಜಯಿಸಿದನು, ಮತ್ತೇನಿದೆ ಎಂದನು. ಆಮೇಲೆ ತಿರುಗಿ, ಇದು ನನ್ನಲ್ಲಿ ಹಿಂದೆ ಅರ್ಜುನನಿಂದ ಯುದ್ಧದಲ್ಲಿ ಪರಾಜಿತನಾದ ಚಿತ್ರಾಂಗದನೆಂಬ ಗಂಧರ್ವನು ಅರ್ಜುನನ ಪರಾಕ್ರಮಕ್ಕೆ ಮೆಚ್ಚಿ ಅವನಿಗೆ ಕೊಟ್ಟ ಗಂಧರ್ವಲೋಕದ ಕುದುರೆಗಳಿವೆ. ಸುವರ್ಣಾಲಂಕೃತಗಳಾಗಿ ತಿತ್ತಿರೆ ಪಕ್ಷಿಗಳಂತೆ ಚಿತ್ರವರ್ಣವುಳ್ಳ ಆ ಕುದುರೆಗಳು ನನ್ನ ಧನವೇ. ಈ ಆಟಕ್ಕೆ ಅವುಗಳನ್ನೊಡ್ಡುವೆನು, ಆಡಿ ಜಯಿಸು ಎಂದನು. ಶಕುನಿಯು ತನ್ನ ಕಪಟವನ್ನು ಉಪಯೋಗಿಸಿ, ಇದು ಅವುಗಳನ್ನು ಜಯಿಸಿದನು, ಇಡು, ಮತ್ತೇನಿದೆ ಎಂದನು. ಆಗ ಧರ್ಮರಾಜನು, ಶಕುನಿ, ನನ್ನಲ್ಲಿ ಇನ್ನೂ ಆಯತ ಸಂಖ್ಯಾಕವಾದ ಉತ್ತಮ ರಥಗಳು ಬಂಡಿಗಳು ಇವೆ. ಅವೆಲ್ಲವೂ ಒಳ್ಳೆ ಉತ್ತಮಾಶ್ವಗಳನ್ನು ಕಟ್ಟಿ ಸಿದ್ಧವಾಗಿವೆ. ಮತ್ತು ನನ್ನಲ್ಲಿ ಒಂದೊಂದು ಜಾತಿಯಿಂದಲೂ ಆರಿಸಲ್ಪಟ್ಟ ಮಹಾವೀರ್ಯವುಳ್ಳ ಸಾವಿರಾರು ಮಂದಿ ಯೋಧರುಂಟು. ಅವರೆಲ್ಲ ಒಳ್ಳೆ ಶಾಲ್ಯನ್ನವನ್ನು ಸಮೃದ್ಧವಾದ ಹಾಲನ್ನು ಕುಡಿದು ಕೊಬ್ಬಿ ಬೆಳೆದಿರುವರು, ವಿಶಾಲವಾದ ಎದೆಯುಳ್ಳವರು. ಅದೆಲ್ಲವೂ ನನ್ನ ಧನವೇ. ಈ ಆಟಕ್ಕೆ ಅದನ್ನಿಟ್ಟು ಆಡುವೆನು ಎಂದನು. ಮೊದಲಿನಂತೆಯೇ ಶಕುನಿಯು ಕಪಟವನ್ನು ಹಿಡಿದು ದಾಳವನ್ನು ಬೀಸಿ ಅದನ್ನು ಜಯಿಸಿದನು, ಮತ್ತೇನಿದೆ ಎಂದನು. ತಿರುಗಿ ಯುಧಿಷ್ಠಿರನು ತನ್ನಲ್ಲಿ ತಾಮ್ರದ ಮತ್ತು ಕಬ್ಬಿಣದ ಕೊಪ್ಪರಿಗೆಗಳಲ್ಲಿ ಇಡಲ್ಪಟ್ಟ 400 ನಿಧಿಗಳುಂಟು. ಆ ಒಂದೊಂದು ಕೊಪ್ಪರಿಗೆಯಲ್ಲಿಯೂ ಅಮೂಲ್ಯವಾದ ಐದೈದು ದ್ರೋಣ ಪರಿಮಾಣದ ಬಂಗಾರದ ನಾಣ್ಯಗಳನ್ನು ತುಂಬಿಟ್ಟಿದೆ. ಅದು ನನ್ನ ಧನವೇ, ಅದನ್ನಿಟ್ಟು ಆಡುವೆನು ಎಂದನು. ತನ್ನ ಕಪಟ ತಂತ್ರದಲ್ಲಿ ದೃಢ ನಿಶ್ಚಯವುಳ್ಳ ಶಕುನಿಯು ದಾಳಗಳನ್ನೆಸೆದು ಅದನ್ನು ಜಯಿಸಿದುದಾಯಿತು, ಮತ್ತೇನಿದೆ ಎಂದನು. ಇದು 85ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.